ಕೃಷಿ ಮಹಾವಿದ್ಯಾನಿಲಯ ಜಿಕೆವಿಕೆ ಬೆಂಗಳೂರು ಕೃಷಿ ವಿದ್ಯಾರ್ಥಿಗಳಿಂದ ಕೊರಟಗೆರೆ ತಾಲೂಕು ಕೊಳಲ ಹೋಬಳಿ ತೀತಾ ಗ್ರಾಮದಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಆಯೋಜಿಸಲಾಗಿತ್ತು. ಗ್ರಾಮೀಣ ಭಾಗದಲ್ಲಿ ಹಸು ಕರುಗಳ ಸುಗ್ಗಿ ಹಬ್ಬದ ವಾತಾವರಣ ನೋಡಲು ಎರಡು ಕಣ್ಣು ಸಾಲದು. ಸುಂದರವಾಗಿ ಅಲಂಕೃತವಾಗಿರುವ ಕರುಗಳು ಅವನು ಸಾಕುವ ರೈತ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಕ್ಷಣಗಳು ಎಲ್ಲವನ್ನ ನೋಡಿದ್ರೆ ಊರೆಲ್ಲ ಹಬ್ಬದ ವಾತಾವರಣ. ನಿಜವಾಗಿಯೂ ರೈತರಿಗೆ ಇದೊಂದು ಸಂಭ್ರಮದ ದಿನ. ಈ ಸಂಭ್ರಮದ ದಿನದಲ್ಲಿ ಈ ರೈತರೊಂದಿಗೆ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಮಾನ್ಯ ಕುಲಪತಿಗಳು ಎಸ್ವಿ ಸುರೇಶ್ ಮಾನ್ಯ ಕುಲಪತಿಗಳು S V Suresh, registrar Narayanaswamy, doctor Ganeshamurthy ಹಾಗೂ ಡಾಕ್ಟರ್ ಮಧುಶ್ರೀ, ಕೃಷಿ ವಿಸ್ತರಣಾ ವಿಭಾಗ ಡಾಕ್ಟರ್ ಮಧುಸೂದನ್, ಪಶು ವೈದ್ಯರು ಡಾಕ್ಟರ್ ಸುಧಾಕರ್, ತಾಲೂಕು ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಶಿವಗಂಗಯ್ಯ, ಜಿಲ್ಲಾ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್, ಪಶು ವೈಜ್ಞಾನಾಧಿಕಾರಿ ವೈಜನ ಕುರಿಕೆ ಹಾಗೂ ತೀತಾ ಗ್ರಾಮಸ್ಥರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಜಗ್.
ಸುಮಾರು ಮೂರು ತಿಂಗಳು ಹಳ್ಳಿಗಳಲ್ಲೇ ಇದ್ದುಕೊಂಡು ರೈತರು ಏನು ಕೃಷಿ ಬಗ್ಗೆ ಅಥವಾ ಕೃಷಿಯೇತರ ಸಂಬಂಧಿತ ಇದರ ಏನು ಬಗ್ಗೆ, ರೇಷ್ಮೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು ಅಥವಾ ಮೀನುಗಾರಿಕೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಈ ವಿಷಯಗಳ ಬಗ್ಗೆ ಏನು ನಾಲ್ಕು ವರ್ಷ ಅವರು ಏನು ತರಗತಿಗಳಲ್ಲಿ ಕಲ್ತಿರ್ತಾರೆ, ಅದನ್ನು ಪ್ರಾಯೋಗಿಕವಾಗಿ ರೈತರ ಜೊತೆ ಸೇರಿಕೊಂಡು ಇಲ್ಲಿ ಕಲೀಲಿಕ್ಕೆ ಅವರು ಮೂರು ತಿಂಗಳು ಇಲ್ಲಿ ಇದೇ ಹಳ್ಳಿಗಳಲ್ಲಿ ಇರ್ತಾರೆ ಅವರು. ಸೊ ರೈತರ ಸಾಮಾಜಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಹಾಗೂ ಬೆಳೆ ಪದ್ಧತಿಗಳ ಬಗ್ಗೆ ಅವರು ಅಧ್ಯಯನ ಮಾಡಿದ್ದಾರೆ. ಸೊ ಇದರ ಜೊತೆಗೆ ನಮ್ಮ ನುರಿತ ತಜ್ಞರು ಸಹ ಅವರು ಭೇಟಿ ನೀಡ್ತಾ ಇರ್ತಾರೆ ವಿಲೇಜ್ಗಳಿಗೆ. ಸೊ ಅವ ಹಾಗಾಗಿ ರೈತರೆಲ್ಲರೂ ಈ ಅವಕಾಶವನ್ನು ಸದುಪಯೋಗ ಪಡ್ಕೋಬೋದು. ಮತ್ತು ಇನ್ನೂ ಒಂದು ತಿಂಗಳು ಇರೋದ್ರಿಂದ ಅವರ ಸಮಸ್ಯೆಗಳೇನು, ನಿಮ್ಮ ರೈತರ ಸಮಸ್ಯೆಗಳೇನು, ಅವುಗಳ ಬಗ್ಗೆ ಚರ್ಚೆ ಮಾಡಿ ಇದು ಕೂಲಂಕುಷವಾಗಿ ನೀವು ಚರ್ಚೆ ಮಾಡಿಕೊಂಡು ಅವಕ್ಕೆ ಸೂಕ್ತ ಏನು ಪರಿಹಾರ ಕಂಡುಕೊಂಡ್ರೆ ನೀವು ದೈ ನಿಮ್ಮ ಕಸುಬುಗಳಲ್ಲಿ ಒಳ್ಳೆಯ ಆದಾಯ ಪಡಿಬೋದು ಅಂತ ನನ್ನ ಇದಾಗಿದ್ದೀನಿ. ಇದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳಿಗೂ ಸಹ ಒಳ್ಳೆ ಜ್ಞಾನಾರ್ಜನೆ ಆಗುತ್ತೆ. ಇದೇ ಮುಖ್ಯ ಉದ್ದೇಶ ನಮ್ಮದು. ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಆಗಬೇಕು. ಅವರು ಮುಂದೆ ಅಧಿಕಾರಿಗಳಾದಾಗ, ಮುಂದೆ ಅವರು ಯೂನಿವರ್ಸಿಟಿಗಳಲ್ಲಿ ಪ್ರೊಫೆಸರ್ ಆದಾಗ ರೈತರ ಕಷ್ಟ ಸುಖಗಳೇನು ಮತ್ತು ರೈತರ ಏನು ಫೀಲ್ಡ್ಗಳಲ್ಲಿ ಎಂಥ ಏನು ಸಮಸ್ಯೆಗಳಿರ್ತಾವೇನೋ ಅವ್ರಿಗೆ ಗೊತ್ತಿದ್ದರೆ ಮುಂದೆ ಅವರು ಕೂಡ ಅದಕ್ಕೆ ಸ್ಪಂದಿಸೋಕ್ಕಾಗುತ್ತೆ ಅಂತ ನಾವು ಈ ಕೃಷಿ ಬಿ ಎಸ್ ಸಿ ಕೃಷಿನಲ್ಲಿ ಮೂರು ತಿಂಗಳು ಈ ಥರ ಪ್ರೋಗ್ರಾಮ್ ಇಟ್ಟಿರ್ತೀವಿ.
ಇವತ್ತೇನು ಜಿ ಕೆ ವಿ ಕೆ ವಿದ್ಯಾರ್ಥಿಗಳಲ್ಲಿ ಆಯೋಜಿಸಿದಂಥ ರೈತರಿಗೋಸ್ಕರ ಒಂದು ಕಾರ್ಯಕ್ರಮವನ್ನು ತುಂಬ ಎಲ್ಲ ಸೊಗಸಾಗಿ ನಡೆಸಿಕೊಟ್ಟು, ಮತ್ತು ಈ ಈ ಕಾರ್ಯಕ್ರಮಕ್ಕೆ ಕುಲ ಸಚಿವರು ಸಹ ಆಗಮಿಸಿದ್ದು, ಮತ್ತು ಕೊರಟಗೆರೆ ಹಾಲಿನ ಕೆ ಎಮ್ ಎಫ್ ನಿರ್ದೇಶಕರಾದ ಸಿದ್ದಗಂಗಪ್ಪರು ಸಹ ಆಗಮಿಸಿದ್ದು, ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ತುಂಬ ಉತ್ಸುಕರಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಎಲ್ಲ.